ಇಲ್ದಿದ್ದ ಹಿಂಸೆ ಕೊಟ್ಟು ನನಗೆ ತೊಂದರೆ ಮಾಡ್ತಾವ್ರೆ ಸರ್.
ನನ್ನ ಆಚೆಯಲ್ಲಿ ಇದ್ದು ನಾ
ನೋಡಿ, ಹೀಗೆ ಗಿಡಗಂಟೆ ಪೊದೆ ತುಂಬಿದ ಆರಡಿ ಕಾಲುವೆಯಲ್ಲಿ ನಡೆದುಕೊಂಡು ಬರುತ್ತಿರುವ ಈಕೆ ಹೆಸರು ವಿಜಯಲಕ್ಷ್ಮಿ. ಚಿಕ್ಕಬಳ್ಳಾಪುರ ತಾಲೂಕು ತಿಪ್ಪೇನಹಳ್ಳಿಯಲ್ಲಿ ವಾಸಿಸುತ್ತಿದ್ದಾಳೆ. ನರಸಿಂಹಮೂರ್ತಿ, ಕೇಶವಮೂರ್ತಿ ಹಾಗೂ ಗಂಗಾಧರ್ ಎಂಬ ಮೂರು ಅಣ್ಣ ತಮ್ಮಂದಿರೊಂದಿಗೆ ಹುಟ್ಟಿದ ವಿಜಯಲಕ್ಷ್ಮಿಯನ್ನು ಇದೇ ಗ್ರಾಮದ ಬಂಗಾರು ಸಾಯಿಕುಮಾರ್ ಅನ್ನೋ ಆತನಿಗೆ ಕೊಟ್ಟು ಮದುವೆ ಮಾಡಿಕೊಟ್ಟಿದ್ದಾರೆ. ಗಂಡನ ಮನೆಯು ತನ್ನ ತಂದೆಯ ಮನೆಯ ಪಕ್ಕದಲ್ಲಿಯೇ ಇದೆ. ಈಕೆಗೂ ಇಬ್ಬರು ಮಕ್ಕಳಿದ್ದು ಒಬ್ಬರು ತೀರಿಕೊಂಡು ಮತ್ತೊಬ್ಬರಿಗೆ ಮದುವೆ ಮಾಡಿದ್ದಾರೆ. ಈ ಸದ್ಯ ಈಕೆಗೆ ಸಂಸಾರ ನಡೆಸಲು ಹೌಸ್ ಲಿಸ್ಟ್ ನಂಬರ್ ಮೂವತ್ತೈದು ಬಾರ್ ಒಂದರಲ್ಲಿ ಮೂವತ್ನಾಲ್ಕು ಇಂಟು ಹನ್ನೊಂದು ಜಾಗದಲ್ಲಿ ತಗಡು ಶೀಟುಗಳ ಮನೆಯಲ್ಲಿ ವಾಸಿಸುತ್ತಿದ್ದಾಳೆ. ಜಮೀನು ಹಂಚಿಕೆ ವಿಚಾರದಲ್ಲಿ ದಾಯಾದಿಗಳ ಜಗಳ ಬೀದಿಗೆ ಬಂದಿದೆ. ಒಡ ಹುಟ್ಟಿದ ಈ ಜಯಲಕ್ಷ್ಮಮ್ಮಗೆ ಒಂದಿಂಚು ಜಾಗ ಕೊಟ್ಟಿಲ್ಲ. ತನ್ನ ಗಂಡನ ಮನೆಯಲ್ಲಿ ವಾಸಿಸುವ ಜಯಲಕ್ಷ್ಮಮ್ಮ ಮನೆಗೆ ಹೋಗಲು ದಾರಿಯೂ ಬಿಟ್ಟಿಲ್ಲ. ಮೂರು ಕಡೆ ಚಪ್ಪಡಿ ಅಡ್ಡಗಟ್ಟಿರೋದ್ರಿಂದ ಆಕೆ ಕಳೆದ ನಾಲ್ಕು ವರ್ಷಗಳಿಂದ ಹಗಲು ರಾತ್ರಿ ಆರಡಿ ಆಳಕ್ಕೆ ಇಳಿದು ಗಿಡಗಂಟೆ ತುಂಬಿದ ಪೊದೆಯಲ್ಲಿ ಓಡಾಡುತ್ತಿದ್ದಾಳೆ. ಈಕೆ ಮನೆಗೆ ಮೋಲ್ಡ್ ಹಾಕಿಸಿಕೊಳ್ಳುವ ಆಲೋಚನೆ ಮಾಡಿ ತಯಾರಿ ನಡೆಸಿದ್ದಾರೆ. ಅದಕ್ಕೆ ಸಿಮೆಂಟ್ ಕಂಬಿಯನ್ನು ತರಿಸಿಟ್ಟಿದ್ದಾರೆ. ಕೆಲಸಕ್ಕೆ ಬಂದ ಕಾರ್ಮಿಕರನ್ನು ಕೆಲಸ ಮಾಡಲು ಬಿಡದೆ ಓಡಿಸಿಬಿಟ್ಟಿದ್ದಾರೆ. ಈ ಬಗ್ಗೆ ನನಗೆ ದಾರಿ ಬಿಡಿಸಿಕೊಡಿ ಎಂದು ಪಂಚಾಯಿತಿ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ರಕ್ಷಣೆಗಾಗಿ ಪೊಲೀಸ್ ಠಾಣೆಯಲ್ಲೂ ದೂರು ಕೊಟ್ಟಿದ್ದಾರೆ. ಕಾನೂನು ಪ್ರಾಧಿಕಾರಕ್ಕೂ ದೂರು ನೀಡಿದ್ರೂ ಇನ್ನೂ ಯಾರೂ ಕ್ರಮ ಕೈಗೊಂಡಿಲ್ಲ ಅಂತ ಜಯಲಕ್ಷ್ಮಮ್ಮ ಅವಲತ್ತುಕೊಂಡಿದ್ದಾರೆ.
ನನ್ನ ತಂಟೆಗೆ ಬರ್ಗುಡ್ದು, ನಾನು ಹೋಗಿಲ್ಲ ಅವ್ರ ತಂಟೆಗೆ. ನನಗೆ ದಾರಿ ಬಿಡಬೇಕು, ನನ್ನ ಮನೆಗೆ ನಾನು ಮಾಡಾಕೊಬೇಕು, ನಾನು ಆ ಮನೆಗೆ ದೀಪ ಅಂಟಿಸ್ಬೇಕು. ನಾನು ಈ ಮನೆ ಬಿಟ್ಟು ಆಚೆ ಹೋಗೋಕೆ ಆಗಲ್ಲ, ಅವಕಾಶ ಇಲ್ಲ. ನಾನು ಕೂಲಿಗೆ ನಾಲಿ ಮಾಡಿಕೊಂಡು ಗಂಜಿ ಅಟ್ಕೊತಾ ಇದ್ದೀನಿ. ನಮ್ಮ ತಂಟೆಗೆ ಬರ್ದಿರ ನಾನು ಅವ್ರ ಒಡವೆ ಕೇಳಿಲ್ಲ, ಅವ್ರ ಆಸ್ತಿ ಕೇಳಿಲ್ಲ, ಅವರು ವಸ್ತುಕ್ಕೆ ನಾನು ಹೋಗಿಲ್ಲ. ಬೇಕಾದಂಗೆ ಸಂಪಾದನೆ ಮಾಡ್ಕೊಂಡು ಅವ್ರು ನಾನು ಕೇಳೋಕ್ಕೋಗಿಲ್ಲ. ಇನ್ನು ನಮ್ಮ ತಾಯಿ ಆಸ್ತಿ ನನಗೂ ಬರಬೇಕಾಗಿತ್ತು, ನಾನು ಕೇಳೋಕ್ಕೋಗಿಲ್ಲ. ಎಲ್ಲ ನಾವು ಹೋಗಲಿ ಅಂತ ತಾಯಿದೇ ಆಸ್ತಿ ಇರೋದು. ಹೆಣ್ಣು ಮಗುಕ್ಕೂ ಐತೆ, ನಾಲ್ಕು ಜನ ಹುಟ್ಟಿದ್ದೀರಿ, ನಾಲ್ಕು ಭಾಗ ಮಾಡಿದ್ರೆ ನನಗೂ ಆ ಭಾಗ ಬರ್ತೈತೆ. ನಾನು ಕೇಳೋಕ್ಕೋಗಿಲ್ಲ, ಅವರೇ ಬದುಕೊಂಡ್ಲಿ ಅಂತ ಬಿಟ್ಬಿಟ್ಟೆ. ಇವಾಗ ನನ್ಗೆ ಅತ್ತೆ ಆಸ್ತಿ, ನನ್ನ ಗಂಡನ ಆಸ್ತಿ, ನಮ್ಮ ಮಾವನ ಆಸ್ತಿಗೆ ನಾನು ಮಾಡಾಕೊಂಡ್ರೆ ನಮ್ಮ ಆಸ್ತಿ. ನಮ್ಮ ಅತ್ತೆ ಸತ್ತೋಗಳೆ, ನಮ್ಮ ಮಾವ ಸತ್ತೋಗಳೆ, ನಮ್ಮ ಯಜಮಾನ್ಗೆ ಬುದ್ಧಿ ಮಟ್ಟ. ನನಗೆ ಇಲ್ದಿ ಇಲ್ದಿದ್ದ ಹಿಂಸೆ ಕೊಟ್ಟು ನನಗೆ ಇಲ್ದಿದ್ದ ಹಿಂಸೆ ಕೊಟ್ಟು ನನಗೆ ತೊಂದರೆ ಮಾಡ್ತಾವ್ರೆ ಸರ್.
ಯಾರಿಗೆ ಬುದ್ಧಿ ಇಲ್ಲ, ಯಾರಿಗೆ ಹುಚ್ಚ? ನನ್ನ ಆಚೆಯಲ್ಲಿ ಇದ್ದು ನಾ ನನ್ನ ಹುಚ್ಚ ಅಂದ್ರೆ.
ನಾನು ಮಾಡಿ ಹಾಕೊಬೇಕು, ನಾನು ಹಾಕಿ ತೀರಿ ನಾನು ಇಲ್ಲೇ ಸತ್ತೋಗ್ಬೇಕು, ನನಗೆ ನ್ಯಾಯ ಬೇಕು.
ಇನ್ನು ಈ ಕುರಿತು ಪಂಚಾಯಿತಿ ಪಿಡಿಒನ ಪ್ರತಿಕ್ರಿಯೆ ಕೇಳಿದ್ರೆ, ಹೌದಾ ಸರ್, ನಮ್ಗೆ ಅರ್ಜಿ ಕೊಟ್ಟಿರೋದು ನಿಜ, ನಮ್ಮ ಸಿಬ್ಬಂದಿ ಮೌಖಿಕವಾಗಿ ಹೇಳಿ ಬಂದಿದ್ರು ದಾರಿ ಬಿಟ್ಟಿಲ್ಲ. ಇವತ್ತೇ ಅವರ ಮೂವರು ಸೋದರರಿಗೆ ನೋಟಿಸ್ ಕೊಟ್ಟು ದಾರಿ ಬಿಡಿಸಿಕೊಡುತ್ತೇವೆ ಎಂದಿದ್ದಾರೆ.
ತಿಪ್ಪನಹಳ್ಳಿ ಗ್ರಾಮದ ವಿಜಯಲಕ್ಷ್ಮಿ ಅಂತಕ್ಕಂಥವರು ತಮ್ಮ ಮನೆಗೆ ಓಡಾಡೋದಕ್ಕೆ ದಾರಿ ಬಿಡಿಸ್ಕೊಡ್ಬೇಕು ಅಂತಂದ್ಬಿಟ್ಟು ಗ್ರಾಮ ಪಂಚಾಯತ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರಂತೆ ಅಲ್ಲಿ ಕಾನೂನಿನ ತೊಡಕುಗಳು ಮತ್ತು ಆಮೇಲೆ ಪೊಲೀಸ್ ಸ್ಟೇಷನಲ್ಲೂ ಕಂಪ್ಲೇಂಟ್ ಆಗಿದ್ದು, ಅದರಂತೆ ಅವರಲ್ಲಿ ಗಲಾಟೆ ಮಾಡ್ಕೊಂಡಿರ್ತಾರೆ. ಆ ವಿಚಾರ ನಮ್ಮ ಗಮನಕ್ಕೂ ಬಂದಿದ್ದು, ಗ್ರಾಮ ಪಂಚಾಯತಿಯಿಂದ ಅವರ ಅಣ್ಣ ತಮ್ಮಂದ್ರು ಏನಿದ್ದಾರೆ ಅವ್ರ ಹತ್ರ ಎಲ್ಲ ಮಾತಾಡಿ ಅವ್ರಿಗೆ ನಿಯಮಾನುಸಾರ ಏನು ಅಲ್ಲಿ ಕ್ರಮ ತಗೋಬೇಕು ಅಂತ ಇದೆಯೋ ಅದನ್ನು ತಗೊಳ್ಳೋದಕ್ಕೆ ಆದಷ್ಟು ಬೇಗ ಪ್ರಯತ್ನ ಪಡ್ತೀವಿ. ಅದರಂತೆ ನಾವು ಗ್ರಾಮ ಪಂಚಾಯತಿಯಿಂದ ಸ್ಥಳ ತನಿಖೆ ಮಾಡಿ ನಿಯಮಾನುಸಾರ ಅವ್ರಿಗೆ ಏನು ದಾರಿ ಬಿಡಿಸ್ಬೇಕು ಅಂತಿದೆಯೋ ಅದನ್ನು ಕ್ರಮ ತಗೋತೀವಿ ಆದಷ್ಟು ಬೇಗ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಜಮೀನು ಜಗಳಕ್ಕೋಸ್ಕರ ಸೋದರ ಸಂಬಂಧವನ್ನು ಮರೆತು ಮಾನವೀಯತೆಯನ್ನು ಗಾಳಿಗೆ ತೂರಿದ ಈ ಸಹೋದರರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅಮಾಯಕಳಾದ ಜಯಲಕ್ಷ್ಮಮ್ಮಗೆ ಈಗಲಾದರೂ ನ್ಯಾಯ ದೊರಕಿಸಿಕೊಡ್ತಾರಾ ಕಾದು ನೋಡಬೇಕಿದೆ. K S Narayanaswamy, E news TV, Chikkaballapur.